ಇದೇ ವಿಷಯದ ಬಗ್ಗೆ ಇವತ್ತು ಮಾತಾಡ್ತೀವಿ. ಹಲವು ಜನ ಗಣ್ಯರು ನಮ್ಮ ಜೊತೆಗಿರ್ತಾರೆ. ನನ್ನ ಕೊಲೀಗ್ prashant natu ಇದ್ದಾರೆ. ಪ್ರಶಾಂತ್, ಕಾರ್ಯಕ್ರಮಕ್ಕೆ ಸ್ವಾಗತ. ಅಶ್ವಿನ್ ಗೌಡ ಅವರು ಜೆ ಡಿ ಎಸ್ನಿಂದ, ಅನಿಲ್ ಅವರು ಕಾಂಗ್ರೆಸ್ನಿಂದ, ಅಶ್ವಥ್ ನಾರಾಯಣ್ ಅವರು ಬಿಜೆಪಿಯಿಂದ ಇದ್ದಾರೆ. ಮೂರು ಜನರು ಕಾರ್ಯಕ್ರಮಕ್ಕೆ ಸ್ವಾಗತ. ಪ್ರಶಾಂತ್, ಒಬ್ಬರ ನಂತರ ಒಬ್ಬರಂತೆ ಹೇಳಿಕೆಗಳು. ಇನ್ನೊಬ್ಬ ಶಾಸಕರ ವೇದಿಕೆ ಮೇಲೆ ಹಿಂಗೆ ಏನೋ ಮಾತಾಡಿದ್ರು ಅಂತ ಈಗ ಬಂತು. ಜನರ ಕ್ಷಮೆ ಕೇಳುವ ರೀತಿಯಲ್ಲಿ ಮಾತಾಡಿದ್ರಂತೆ. ಕ್ಷಮಿಸಿ, ಏನೋ ಅಭಿವೃದ್ಧಿ ಮಾಡೋದಕ್ಕಾಗಿ ಆಗ್ತಾ ಇಲ್ಲ, ನಮ್ಮ ಕ್ಷೇತ್ರಕ್ಕೆ ಯಾವುದೋ ಒಂದು ಪ್ರೈವೇಟ್ ಕಂಪ್ನಿ ಬಂದು ಕಂಪನಿ ಓಪನ್ ಮಾಡ್ತಾ ಇದೆ, ಇದೇ ನಮ್ಮ ಭಾಗ್ಯ ಅಂತ ಇನ್ನೊಬ್ಬ ಶಾಸಕರು ಮಾತಾಡಿದ್ರು ಅಂತ ಅಪ್ಡೇಟ್ ಈಗ ಬರ್ತಾ ಇರುವಂಥದ್ದು. ಟೈಮಿಂಗನ್ನು ಗಮನಿಸಬೇಕಾ ಅಥವಾ ಫ್ರಸ್ಟ್ರೇಷನ್ ಬಿ ಆರ್ ಪಾಟೀಲ್ರು ಹೊರಗೆ ಬಂತು ಅನ್ನೋ ಕಾರಣಕ್ಕೆ ಉಳಿದವ್ರದ್ದೆಲ್ಲ ಹೊರಗೆ ಬರ್ತಾ ಇದೆಯಾ?
ಅದೇ ನನಗನ್ಸುತ್ತೆ ಎರಡೂ ಕಾರಣದಿಂದ ಇದು ಹೊರಗಡೆ ಬರ್ತಾ ಇದೆ. ನೋಡಿ, ರಾಜಕಾರಣದಲ್ಲಿ ಟೈಮಿಂಗ್ ಇಲ್ಲದೆ ಶಾಸಕರು ಈ ರೀತಿ ಒಂದು ಆಕ್ರೋಶವನ್ನು ಪಬ್ಲಿಕ್ಲಿ ಹೊರಗೆ ಹಾಕ್ತಾರೆ ಅಂತಕ್ಕಂಥದ್ದು ಇರಲ್ಲ.
ಹ್ಞೂ ಓಕೆ
ಈಗ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೂ ಕೂಡ ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾಗಿದ್ದರು.
ಹ್ಞೂ
ಲಿಟ್ರಲಿ ಒಂದು ರೀತಿಯ ಏಕಚಕ್ರಾಧಿಪತ್ಯ ಅವ್ರದ್ದಿತ್ತು. ಹಾಗೆ ಯಾವ ಶಾಸಕರು ಇಷ್ಟೊಂದು ಅಸಮಾಧಾನವನ್ನು ಹೊರಗೆ ಹಾಕಿರಲಿಲ್ಲ ಅಥವಾ ಅನುದಾನದ ಕುರಿತಂತೆ ಚರ್ಚೆ ನಡೀತಿರಲಿಲ್ಲ.
ಇಲ್ಲ, ಇಂಥದ್ದೇನು ಚರ್ಚೆ ಇರಲಿಲ್ಲ.
ನನಗನ್ಸುತ್ತೆ ಮೂರು ಕಾರಣಗಳು ಬಹಳ ಸ್ಪಷ್ಟವಾಗಿ ಮೇಲ್ನೋಟಕ್ಕೆ ಗೋಚರಿಸ್ತವೆ. ಒಂದು, ಗ್ಯಾರಂಟಿಯ ಒತ್ತಡ, ಅದನ್ನು ಕಾಂಗ್ರೆಸ್ನವರು ನಿರಾಕರಿಸಲಿ, ಸರ್ಕಾರ ನಿರಾಕರಿಸಲಿ, ಸಿದ್ದರಾಮಯ್ಯನವರು ನಿರಾಕರಿಸಲಿ, ಆದರೆ ಗ್ಯಾರಂಟಿಗೆ ಹಣ ಹೊಂದಿಸಬೇಕಾದ ಒತ್ತಡ ಉಳಿದ ಅಭಿವೃದ್ಧಿ ಕೆಲಸಗಳನ್ನು ಕುಂಠಿತ ಮಾಡ್ತಾ ಇದೆ ಅಂತಕ್ಕಂಥದ್ದು ಫ್ಯಾಕ್ಟ್ ಆಫ್ the matter.
Okay
ಅದು ಅಂದರೆ ಹಿಮಾಚಲದಲ್ಲಿ ಆಗತ್ತೆ, ಕರ್ನಾಟಕದಲ್ಲಿ ಆಗಲ್ಲ ಅಂತಕ್ಕಂಥದ್ದನ್ನು ಎಲ್ಲ ಕಡೆ, ಈಗ ನಾಳೆ ಬಿ ಜೆ ಪಿ ಶಾಸಿತ ರಾಜ್ಯಗಳಲ್ಲೂ ಕೂಡ ಈ ಸಮಸ್ಯೆ ಒಂದಿಲ್ಲೊಂದು ದಿನ ಬರುತ್ತೆ ನಿಶ್ಚಿತವಾಗಿ. ಕರ್ನಾಟಕದಲ್ಲಿ ಈ ಸಮಸ್ಯೆಯ ಕಾರಣದಿಂದ ಶಾಸಕರಲ್ಲೊಂದು ಅಸಮಾಧಾನ ಇದೆ, ಅಭಿವೃದ್ಧಿ ಕಾರ್ಯಗಳಿಗೆ ಹಣ ಹೊಂದಿಸ್ಲಿಕ್ಕೆ ಆಗ್ತಾ ಇಲ್ಲ ಅಂತ. ಏಕೆಂದರೆ ನೋಡಿ, ಗ್ಯಾರಂಟಿ ಒಂದು ಚುನಾವಣೆಯನ್ನು ನಿಮ್ಗೆ ಗೆಲ್ಲಿಸ್ಬಿಡ್ತು, ಅದೇ ಸಾಮರ್ಥ್ಯ ನಿಮಗೆ ಈಗ ದೌರ್ಬಲ್ಯ ಆಗ್ತಾ ಇದೆ.
ಹ್ಞೂ ಹ್ಞೂ
ಬರೀ ಗ್ಯಾರಂಟಿಗೆ ಹಣ ಹೊಂದಿಸ್ತಾ ಹೊಂದಿಸ್ತಾ ಶಾಸಕರಿಗೆ ದುಡ್ಡು ಮಾ ಅಂದರೆ ಅನುದಾನ ಕೊಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ.
ಅನುದಾನ ಇಲ್ಲ.
ನಂಬರ್ ಟೂ, ನಿಮ್ಗೇನು ಸಿದ್ದರಾಮಯ್ಯನವರ ಏಕಚಕ್ರಾಧಿಪತ್ಯ ಹದಿಮೂರರಿಂದ ಹದಿನೆಂಟರವರೆಗಿತ್ತು, ಹಿಂದೆ ಕೃಷ್ಣ ಅವ್ರದ್ದಿತ್ತು.
ಎಸ್,
ಈ ಬಾರಿ ಹಂಗಿಲ್ಲ, ನಿಮಗೆ ಮಲ್ಟಿ ಕಮಾಂಡ್ ಇದೆ. ನಾನು ಡ್ಯುಯಲ್ ಕಮಾಂಡು ಅನ್ನಲ್ಲ, ಪವರ್ ಸೆಂಟರ್ ಎರಡು ಅಂತ ಅಲ್ಲ, ಮೂರು ಪವರ್ ಸೆಂಟರ್ ಇವೆ.
ಕರೆಕ್ಟ್. ಹ್ಞೂ
ಒಂದು ಸಿದ್ದರಾಮಯ್ಯನವ್ರದ್ದೊಂದಿದೆ, ಒಂದು ಡಿ ಕೆ ಶಿವಕುಮಾರ್ ಅವ್ರದ್ದಿದೆ, ಒಂದು ಅಲ್ಲಿ ಡೆಲ್ಲಿಯಲ್ಲಿದೆ, ಅದು ರಾಹುಲ್ ಗಾಂಧಿ ಅವ್ರದ್ದು, ಮಲ್ಲಿಕಾರ್ಜುನ್ ಖರ್ಗೆ ಅವ್ರದ್ದು, ಎಲ್ಲ ಸೇರಿ ಹೈಕಮಾಂಡ್ದೊಂದು ಪವರ್ ಸೆಂಟರ್ ಇದೆ.
ಎಸ್,
ಆ ಕಾರಣದಿಂದ ಸಚಿವರು ಮತ್ತು ಶಾಸಕರ ನಡುವೆ ಈ ಮಟ್ಟದ ಒಂದು ರೀತಿಯಾಗಿರ್ತಕ್ಕಂಥ ಆರೋಪ ಪ್ರತ್ಯಾರೋಪಗಳು ನಡೆದಾಗಲೂ ಕೂಡ ಯಾರೋ ಒಬ್ಬರು ಮುಂದೆ ಬಂದು ಇಲ್ಲ ಇದನ್ನು ಸರಿ ಮಾಡಬೇಕು, ಅದೇನು ಇವತ್ತು ಬಂದಿದ್ದಲ್ಲ. ರಾಜು ಕಾಗೆ ನಿಮ್ಗೆ ಇವತ್ತು ಬೇಸರವನ್ನು ವ್ಯಕ್ತಪಡಿಸಿಲ್ಲ. ಬಿ ಆರ್ ಪಾಟೀಲ್ ಡೇ ಒನ್ನಿಂದ ಮೊದಲನೇ ಶಾಸಕಾಂಗ ಪಕ್ಷದ ಸಭೆ, ಮೊದಲನೇದು ವೋಟಿಂಗ್ ಬಿಡಿ, ವೋಟಿಂಗ್ ನಂತರದ ಎರಡನೇ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಭೀಮಾ ನಾಯಕರಿಂದ ಹಿಡಿದು ಬಿ ಆರ್ ಪಾಟೀಲ್ವರೆಗೆ ಎಲ್ಲರೂ ತಮ್ಮ ತಮ್ಮ ಅಸಮಾಧಾನವನ್ನು ಹೊರಹಾಕಿದ್ರು.
ಹೌದು, ಸಭೆ ಆಗಿದೆ ಇವರ. ಹ್ಞೂ
ಅದನ್ನು ಇನ್ನೂ ಕೂಡ ಅಡ್ರೆಸ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇವತ್ತು ಬೆಳೂರು ಗೋಪಾಲಕೃಷ್ಣ ಮಾತಾಡಿದ್ರು, ರಾಜು ಕಾಗೆ ಅಂತ ಒಂದು.
ಈಗಷ್ಟೇ ಒಂದು ಅಪ್ಡೇಟ್ ಬರ್ತಾ ಇದೆ ರೀ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.